ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಫಸ್ಟ್ ವಾಲ್ಯೂಮ್ ಮುಗ್ದೈತಿ. ಸೆಕೆಂಡ್ ವಾಲ್ಯೂಮ್ GST ಒಳಗೆ ಟ್ರೇಡಿಂಗ್ ಕಂಪ್ನಿ ಒಳಗೆ ಇದೇನಪ್ಪ ಅಂದ್ರೆ ಏಪ್ರಿಲ್ ಟ್ರಾನ್ಸಾಕ್ಷನ್ ಮುಗ್ದಾವು. ಡಿ ಮತ್ತು ನಾ ಆಲ್ರೆಡಿ ಕಂಪ್ನಿ ತೊಗೊಂಡಿನಿ. ಡಿ ಮತ್ತು ಡಿ ಅಂತ ಪ್ರೆಸ್ ಮಾಡಿದ್ರೆ ಡಿಸ್ಪ್ಲೇ ಅಂತ ಓಪನ್ ಆಗುತ್ತೆ. ಆಲ್ರೆಡಿ ಏಪ್ರಿಲ್ ನೀವು ನೋಡಾತಿರ್ಬೋದು. ಇಲ್ಲೇ ನೋಡಿರಿ, ಡೇ ಬುಕ್ನಾಗ ಪರ್ಟಿಕ್ಯುಲರ್ ಅಷ್ಟು ಲೆಕ್ಕ ಅಂದರೆ ಏಪ್ರಿಲ್ ನನ್ನ ಎಂಟ್ರಿಗಳು ಮುಗ್ದಾವು. ನಾವು ಹಂಗಾರೆ ಹೇಗೆ ನೋಡೋದಂದ್ರೆ ಏಪ್ರಿಲ್ನಾಗ GST ಏಪ್ರಿಲ್ದ ಈ GST ಲೆಕ್ಕದ ಏನು ಮಾಡೋಕು ಟ್ರಯಲನ್ನು ನೋಡ್ಬೇಕು. ಎಸ್ಕೇಪ್ ಹೊಡೀರಿ. ಒಂದನೇ ವಾಲ್ಯೂಮದ್ದು ಹೆಂಗೆ ಟ್ರಯಲ್ ನೋಡ್ತಿದ್ರಿ ಸೇಮ್ ಟು ಸೆಕೆಂಡ್ ವಾಲ್ಯೂಮ್ನ ಹಂಗೆ ಇರುತ್ತೆ. ಡಿ ಅಂತ ಪ್ರೆಸ್ ಮಾಡಿರಿ ಮತ್ತು ಟಿ, ಡಿ ಅಂದರೆ ಡಿಸ್ಪ್ಲೇ, ಟಿ ಅಂದರೆ ಟ್ರಯಲ್, ಆಲ್ಟ್ F1 ನೋಡಿರಿ. GST ಲೆಕ್ಕನ ನೋಡ್ಬೋದು. GST ಲೆಕ್ಕದ ಫಸ್ಟ್ ಎಂಟ್ರಿನ ಟ್ರಯಲ್ ಏಪ್ರಿಲಿದ್ದು ನೋಡ್ರಿ. ಓಕೆ, ಇಲ್ಲಿ ನೋಡ್ಕೊರಿ. ಎರಡು ಎರಡು ತೋರ್ಸಾತೀವಿ ನೋಡಿರಿ. 4,000 ಈ ಕಡೆ 20 ಲಕ್ಷ, ಇಲ್ಲಿ 4,000 20 ಲಕ್ಷ, ಎರಡು ಸೇಮ್ ಇಟ್ಬಿಡ್ತೀನಿ. 3,510, 3,200, 12,000, ಎರಡನ್ನೂ ನೋಡ್ಕೊತ ಹೋಗ್ಬಿಡೋಣಂತಕ್ಕ ನೋಡಿರಿ. ಎರಡು ಸೇಮ್ ಟು ಸೇಮ್ ನೋಡಿರಿ. ಹೌದು, ಇಲ್ಲ ಐತೆ ಥರ ಅಮೌಂಟು. ಓಕೆ, ಲೆಕ್ಕ ಮಾತ್ರ ಪರ್ಫೆಕ್ಟ್. ಈ ಟ್ರಯಲ್ ಒಂದು ಸ್ವಲ್ಪ ತಪ್ಪಾಡೋದು, ಟ್ರಯಲ್ ಕರೆಕ್ಟ್ ಬಂದಿರ್ಬೇಕು ಅಂದ್ರೆ ನಾವು ಮುಂದಿನ ಲೆಕ್ಕಕ್ಕೆ ಹೋಗಕ್ಕೆ ಈಸಿ ಆಗುತ್ತೆ. ಈಗ ನನ್ನ ಟ್ರಯಲ್ ನಾನಂತೂ ಒಂದು ಲೆಕ್ಕ ಮಾತ್ರ ಹಾಕಕ್ಕೆ ಒಂದು ಕಂಪ್ನಿನ ಮುಂದುವರ್ಸ್ಕೊತ ಹೋಗ್ತಿರ್ತೀನಿ. ಅಂದ್ರೆ ಈಗ ಹೋದ ಸಲ ಯಾವ ಥರ ಮಾಡಿದ್ವಲ್ಲ ಈ ಒಂದು ಫಸ್ಟ್ ವ್ಯಾಲ್ಯೂಮ್ಗೆ ಅದೇ ಥರ ಒಂದು ಕಂಪ್ನಿ ಮಾಡಿ ನಾವು ಒಂದು ಕಂಪ್ನಿ ಹೇಳ್ತಿರ್ತೀವಿ. ನೀವು ನಿಮಗೆ ಎಷ್ಟು ಬೇಕು ಮಿನಿಮಮ್ 9 ಪ್ರಾಕ್ಟೀಸ್ ತೊಗೋಬೇಕು. ನಿಮಗೆ ಮತ್ತು ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಆ ಥರ ಮಾಡ್ಕೊರಿ. ಓಕೆ, ನೆಕ್ಸ್ಟ್ ನಾವು ಯಾವುದಪ್ಪ ಅಂದ್ರೆ ಏಪ್ರಿಲ್ ಮುಗೀತು, ಮೇದ ಎರಡು ಟ್ರಾನ್ಸಾಕ್ಷನ್ನ ಟೂ ಟ್ರಾನ್ಸಾಕ್ಷನ್ನ ಹೇಳ್ತೀವಿ ಅಂತಕ್ಕ. ಓಕೆ ಓಕೆ, ಮೇ ಟ್ರಾನ್ಸಾಕ್ಷನ್ ಹಾಕ್ಸೋಣ. ಜಸ್ಟ್ ವಿ ಅಂತ ಪ್ರೆಸ್ ಮಾಡಿರಿ. F2 date 1.5. Okay, May ಲೆಕ್ಕ ನೋಡೋಣ ಅಂತಕ್ಕ. ಮೇದ Mister Ajay Kumar paid ₹2000 by cheque for shop rent. Shop rent first ವಾಲ್ಯೂಮ್ಗೆ office rent ಅಂತ ತಗೋತಿದ್ವಿ, ಇದಕ್ಕೆ ಶಾಪ್ ರೆಂಟ್ ಅಂತ ಪ್ರೆಸ್ ಮಾಡಬೇಕು. ಜಸ್ಟ್ ಆಫೀಸ್ ರೆಂಟ್ ಆಗಲಿ ಶಾಪ್ ರೆಂಟ್ ಯಾವುದಾಗಲಿ ಇರೋದಿಲ್ಲ. ಆಲ್ಟ್ ಸಿ ಪ್ರೆಸ್ ಮಾಡಿರಿ. ಶಾಪ್ ರೆಂಟ್ ಇದು ಅಂಗಡಿ ಆಗಿದ್ದರಿಂದ ಶಾಪ್ ರೆಂಟ್ ಅಂತ ತಗೊಳತ್ತೀವಿ. ಎಂಟರ್. ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಬಂದುಬಿಡ್ರಿ. ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಎಂಟ್ರ್ ಬರ್ರಿ. ಗೂಡ್ಸ್ ಅಂತ ತೊಗೊಂಡ್ರು ನಡೀತೈತಿ, ಸರ್ವಿಸ್ ಅಂತ ತೊಗೊಂಡ್ರು ನಡೆಯುತ್ತೆ.
2,000 ಅಂತ ಮೆನ್ಷನ್ ಮಾಡೋಣ. Enter, enter. By cheque or cash ಅಂತ ಕೇಳ್ತೈತಿ. ಬೈ ಚೆಕ್ ಆಗಿದ್ದರಿಂದ ಇಲ್ಲೇ ನೋಡ್ರಿ, ಫಸ್ಟ್ ವಾಲ್ಯೂಮ್ಗೆ SBI bank ತೊಗೊಂಡು ರೂಢಾಗಿರ್ತೈತಿ. ಇಲ್ಲೇ ICICI bank ಅಂತ ಮೆನ್ಷನ್ ಮಾಡೋಣ ಅಂತಕ್ಕ. Okay, enter complete. Next entry, Mister Ajay Kumar paid salary by cheque for shop employees. ನೋಡಿರಿ, ಎಂಪ್ಲಾಯೀಸ್ಗಳನ್ನ ಸಂತೋಷಗ 4,000, Veeru 3,500, Pragathi 2,000, Sadhana 1,500. Sadhana is also petty cashier ಅಂತ ಹೇಳಿವಿ. ಅಂದ್ರೆ ಆಕಿ ಪೆಟ್ಟಿ ಕ್ಯಾಷರ್ ವರ್ಕನ್ನು ಮಾಡುತ್ತಿದ್ದಂಗೆ ಅವ್ರಿಗೆ ಎಷ್ಟೆಷ್ಟು ಸ್ಯಾಲ್ರಿ ಅಂತ ಮೆನ್ಷನ್ ಆಗೈತಿ. ಓಕೆ, ಆಲ್ಟ್ ಸಿ ಪ್ರೆಸ್ ಮಾಡಿರಿ, ಸ್ಯಾಲ್ರಿ ಅಂತ ಮೆನ್ಷನ್ ಮಾಡೋಣ. SALRY salary. Indirect expenses ಮಾಡೋ ಹೊತ್ನಾಗ ಯಾವ ಎಂಪ್ಲಾಯ್ಗಳಿಗೆ ನಾವು ಸ್ಯಾಲ್ರಿ ಕೊಡ್ತೀವಿ ಅನ್ನೋದನ್ನು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇ ಫ್ಯೂಚರ್ ಕೀನ ತೊಗೊಂಬಿಡ್ರಿ. F11 press ಮಾಡಿರಿ. F11 ಹೊಡೆದ ತಕ್ಷಣ ಇಲ್ಲಿ ಕೆಳಗಡೆ, ಇನ್ನೂ ಕೆಳಗೆ ಇಲ್ಲೇ ಮೇಂಟೈನ್ ಕಾಸ್ಟ್ ಸೆಂಟರ್ ವೈ ಅಂತ ಪ್ರೆಸ್ ಮಾಡಿರಿ. ವೈ ಅಂತ ಪ್ರೆಸ್ ಮಾಡಿದ ತಕ್ಷಣ ಓಕೆ, ಇಲ್ಲಿ ಕಾಸ್ಟ್ ಸೆಂಟ್ರನ್ನ ಡಿಫಾಲ್ಟಾಗಿ ಬಂದಿದ್ದು ಅಷ್ಟೇ ಬಿಡ್ರಿ. ಇಲ್ಲಿ ಸೆಂಟ್ರ್ ಅಪ್ಲಿಕೇಬಲ್ನ ಅಲ್ಲೇ ಆನ್ ಮಾಡಿದ್ದಕ್ಕೆ ಇಲ್ಲಿ ಎಸ್ ಅಂತ ಬಂದಿರ್ತೈತಿ. ಎಸ್ ಅಂತ ಅಷ್ಟೇ ಇರಲಿ ಅದ. ಓಕೆ, ಈ ಸ್ಯಾಲ್ರಿ ಅಂತ ತೊಗೊಂಡ ತಕ್ಷಣ ಇಲ್ಲೇ ಸ್ಯಾಲ್ರಿ ಅಂತ ಬರ್ಬೇಕು. ನೋಡ್ರಿ, ಇಲ್ಲಿ ಅಮೌಂಟನ್ನ ಒಬ್ಬೊಬ್ಬರು ಬಾಯಿ ಲೆಕ್ಕ ಮಾಡೋರಿರ್ತಾರೆ. 4,000, 4 3 7, 8 9 10, ಆಮೇಲೆ 11, 11,000 ಆಗುತ್ತಂದ. ಕೆಲವೊಬ್ಬರು ಇದ್ರೊಳಗೆ ಸ್ವಲ್ಪ ವೀಕ್ ಇರ್ತಾರೆ ಬಾಯಿ ಲೆಕ್ಕದೊಳಗೆ. ಆಮೇಲೆ ಏನು ಮಾಡ್ಬೇಕಪ್ಪ ಅಂದರೆ ಕಂಟ್ರೋಲ್ ಎನ್ನ ಪ್ರೆಸ್ ಮಾಡ್ಬೇಕು. ಇಲ್ಲಿ ಕಂಟ್ರೋಲ್ ಇರುತ್ತೆ, ಆಮೇಲೆ ಎನ್. ಓಕೆ, ಇಲ್ಲಿ ಕ್ಯಾಲ್ಸಿ ಓಪನ್ ಆಗತ್ತೆ. ಇದನ್ನ ಹಲವು ಬಾರಿ ಓದೋ ಇದ್ರಕ್ಕೂ ಹೇಳೀನಿ ವಾಲ್ಯೂಮ್ಗೆ. ಓಕೆ, ನೋಡ್ರಿ ಇಲ್ಲಿ ಈ ಕ್ಯಾಲ್ಸಿ ನೋಡ್ಕೊರಿ. 4,000 ಪ್ಲಸ್ ಮತ್ತೆಷ್ಟೈತೆ ಅಮೌಂಟು? ಸ್ವಲ್ಪ ಬುಕ್ಕ ಹಿಡಿದಕ್ಕೆ ಸ್ವಲ್ಪ ಇಲ್ಲ ಇದಾಗತ್ತೆ, ಪ್ರಾಬ್ಲಮ್ ಆಗ್ತೈತಿ ಒಂಚೂರು. 4,000, 3,500 ಐತಿ, ಪ್ಲಸ್ 3,500 ಪ್ಲಸ್ 2,000 ಪ್ಲಸ್ 1,500, ಎಂಟರ್. ನೋಡಿರಿ, 11,000 ಬಂತು. ಬೈ ಲೆಕ್ಕ ಮಾಡಿದಾಗ ಬಂತು. ಇಲ್ಲಿಂತ್ರ ಕ್ಯಾಲ್ಸಿಲಿಂತ್ರ ಎಸ್ಕೇಪ್ ಅಂತ ಹೋಗ್ಬೇಕು. ಓಕೆ, 11,000 ಅಂತ ಮೆನ್ಷನ್ ಮಾಡೋಣ. ಅಲ್ಟ್ ಸಿ ಏನಾಯ್ತದ? ಸಂತೋಷ್ ಅವ್ರು ಎಷ್ಟು ಸ್ಯಾಲ್ರಿ ಮೆನ್ಷನ್ ಆಗಿರ್ತಲ್ಲ, ನಾವು ಹಂಗೆ ಮುಂದೆ ಬಂದುಬಿಟ್ವಿ. 4,000 ಅಂತ ಮೆನ್ಷನ್. ಮತ್ತು ಎಂಟ್ರ್ ಹೊಡೆದು ಆಲ್ಟ್ ಸಿ Veeru 3,500, enter. Alt C Pragathi 2,000. ಅಂದ್ರೆ ಲೆಸ್ ಮಾಡ್ಕೊತ ಬರುತ್ತೆ. ಲಾಸ್ಟ್ ಆಲ್ಟ್ ಸಿ ಸಾಧನ Enter. By cheque ಅಂದ್ರೆ ICICI bank. Complete. Okay, ಎರಡು ಎಂಟ್ರಿ ಮೇದನ್ನ ಮೇ ಎಂಟ್ರಿ ಸ್ಟಾರ್ಟ್ ಆದವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.